Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiranಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾನು ನಿಮಗೆ ಒಂದು ಈ ವಿಡಿಯೋದಲ್ಲಿ ಕಳಸವನ್ನು ಪ್ರತಿಷ್ಠಾಪಿಸದೆ ಸರಳವಾಗಿ ವರಮಹಾಲಕ್ಷ್ಮಿ ಹಬ್ಬದ ಒಂದು ಸಂಪೂರ್ಣವಾದ ಪೂಜಾ ವಿಧಾನ ತಿಳಿಸ್ಕೊಡ್ತಾ ಇದ್ದೇನೆ. ಕೆಲವೊಬ್ಬರಿಗೆ ಕಳಸವನ್ನು ಪ್ರತಿಷ್ಠಾಪನೆ ಮಾಡುವುದು ಒಂದು ಪದ್ಧತಿ ಇರುವುದಿಲ್ಲ. ಹಾಗೆ ಕೆಲವರಿಗೆ ಸೂತಕವಿರ್ತದೆ. ಸೂತಕ ಅಂದರೆ ಯಾರ ಮನೆಯಲ್ಲಿ ಒಬ್ಬರು ತೀರ್ಕೊಳ್ತಾರೋ ಅವರು ಸತ್ತ ಮೇಲೆ ಒಂದು ವರ್ಷದ ತನಕ ನಾವು ಕಳಸವನ್ನಿಟ್ಟು ವಿಶೇಷವಾಗಿ ಪೂಜೆ ಮಾಡೋದು ಬರುವುದಿಲ್ಲ. ಸೊ ಆದ್ದರಿಂದ ಅವರು ಯಾವ ಥರ ಪೂಜೆಯನ್ನು ಮಾಡಬಹುದು ಅಂತ ಸಹ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಮನೆ ಮೇಲೆ ಒಂದು ವಸ್ತ್ರವನ್ನು ಹಾಕ್ಕೊಳ್ಬೇಕಾಗುತ್ತೆ. ಕೆಂಪು ವಸ್ತ್ರ ಹಾಕಿದ್ರೆ ತುಂಬ ಶ್ರೇಷ್ಠವಾದದ್ದು. ನಾನು ಅದ್ರ ಮೇಲೆ ಲಕ್ಷ್ಮಿ ಹಾಗೆ ಗಣೇಶನ ಫೋಟೋವನ್ನು ಇಟ್ಟು ನೀವು ಹೂಗಳಿಂದ ಅಲಂಕಾರ ಮಾಡಬೇಕಾಗುತ್ತದೆ. ಖಾಲಿ ಲಕ್ಷ್ಮಿ ಫೋಟೋವನ್ನು ಇಟ್ಟರೆ ಸಹ ಸಾಕು. ಹಾಗೆ ಕೆಳಭಾಗದಲ್ಲಿ ಒಂದು ದೊಡ್ಡದಾಗಿರೋ ಪ್ಲೇಟ್ ಮೇಲೆ ನೀವು ಸೀರೆಯನ್ನು ಇಟ್ಟು ನೀವು ವಿಗ್ರಹವನ್ನು ಇಟ್ಟು ಪೂಜೆ ಮಾಡ್ಕೋಬಹುದು. ಅದು ನಾನು ಒಂದು ಸರಳವಾಗಿ ತಿಳಿಸ್ಕೊಡ್ತಾ ಇರುವುದರಿಂದ ಪ್ಲೇಟ್ ಮೇಲೆ 5 ಹಿಡಿ ಅಕ್ಕಿಯನ್ನು ಹಾಕಿಕೊಂಡು 2 ವಿಧದಲ್ಲಿ ಇಟ್ಟಿದ್ದೇನೆ. ಶ್ರೀಮಂತ ಬರೆದಿದ್ದೇನೆ. ಶ್ರೀಗಂಧದಿಂದ ಅಕ್ಷತೆಯನ್ನು ಹಾಕಿ ಲಕ್ಷ್ಮಿ ಹಾಗೆ ಶ್ರೀಚಕ್ರವನ್ನು ನಾನು ಪ್ರತಿಷ್ಠಾಪನೆ ಮಾಡಿಕೊಂಡಿದ್ದೇನೆ. ಅದಕ್ಕೆ ಎರಡೆಲೆ ಗೆಜ್ಜೆ ವಸ್ತ್ರವನ್ನು ಹಾಕಿ ಹೂಗಳಿಂದ ಅಲಂಕಾರ ಮಾಡಬೇಕು. ಅದರ ಜೊತೆಗೆ ನೀವು ಅರಿಶಿನ ಕೊಂಬಿನಿಂದ ಮಾಡಿರುವಂಥ ಒಂದು ಮಾಂಗಲ್ಯವನ್ನು ಸಹ ನೀವು ಹಾಕಬೇಕಾಗುತ್ತದೆ. ಅದು ತುಂಬ ಒಂದು ಶ್ರೇಷ್ಠವಾದದ್ದು. ಆಗ ನಿಮ್ಮ ಮನೆಯಲ್ಲಿ ಇರುವಂಥ ಒಂದು ಆಭರಣಗಳನ್ನು ಸಹ ಹಾಕಿ ನೀವು ಒಂದು ಪೂಜೆಯನ್ನು ಮಾಡ್ಕೋಬಹುದಾಗಿರುತ್ತದೆ. ಹಾಗೆ ಅಷ್ಟೋತ್ತರಕ್ಕೆ ಅಂತ ನಾನು ಅದರ ಮುಂಭಾಗದಲ್ಲಿ, ಲಕ್ಷ್ಮೀ ದೇವಿಯ ಮುಂಭಾಗದಲ್ಲಿ ನಾನು ಒಂದು ಪುಟ್ಟದಾದ ಒಂದು ಪ್ಲೇಟನ್ನು ಇಟ್ಟಿದ್ದೇನೆ ಅಷ್ಟೋತ್ತರ ಮಾಡ್ಕೊಳ್ಳಿಕ್ಕೆ ಅಂತ, ಕುಂಕುಮಾರ್ಚನೆ ಮಾಡಲಿಕ್ಕೆ ಅಂತ. ಕೆಂಪಾರತಿಯನ್ನು ಸಹ ನೀವು ಒಂದು ಸಿದ್ಧತೆ ಮಾಡಿಕೊಂಡು ಇಟ್ಟಿರಿ. ರಾತ್ರಿ ನೀವು ಕೆಂಪಾರತಿಯನ್ನು ಮಾಡಬೇಕಾಗಿರುತ್ತದೆ. ತಾಂಬೂಲ, ಎಲೆ ಅಡಿಕೆ, ದಕ್ಷಿಣ, ಅರಿಶಿನ ಕುಂಕುಮದ ಪ್ಯಾಕೆಟ್ ಮತ್ತು ಸೇಬು ಹಣ್ಣನ್ನು ಇಟ್ಟಿದ್ದೇನೆ. ಪ್ರಸಾದಕ್ಕೆ ಅಂತ ನಾನು ಪಾಯಸವನ್ನು ಸಿದ್ಧತೆ ಮಾಡಿಕೊಂಡು ಇಟ್ಟಿದ್ದೇನೆ. ಪ್ರಸಾದಕ್ಕೆ ವಿಶೇಷವಾದ ಒಂದು ಪಾಯಸ. ಹಾಗೆ ಮಡ್ಲಕ್ಕಿ, ಲಕ್ಷ್ಮೀ ದೇವಿಗೆ ನೀವು ಮಡ್ಲಕ್ಕಿ ಅಂತ ಸಹ ನೀವು ಇಡಬೇಕಾಗಿರುತ್ತದೆ. ಅದನ್ನು ಸಹ ನಾನು ಇಲ್ಲಿ ಸಿದ್ಧತೆ ಮಾಡಿಕೊಂಡು ಇಟ್ಟಿದ್ದೇನೆ. ಅಕ್ಕಿ ಹಾಗೆ ಎಲ್ಲ ರೀತಿಯ ಒಂದು ಬಾಗಿನ ಸಾಮಾನು, ಬೆಲ್ಲ, ಕೊಬ್ಬರಿ ಬಟ್ಲು, ಹಾಗೆ ಹುತ್ತುತ್ತಿ, ಅರಿಶಿಣದ ಕೊಂಬು ಎಲ್ಲದನ್ನು ಸಹ ನೀವು ಇಡಬೇಕಾಗಿರುತ್ತದೆ. ಹಾಗೆ ಹೂಗಳಿಂದ ಅಲಂಕಾರ ಮಾಡಿಕೊಂಡು ಹಾಗೆ ಲಕ್ಷ್ಮಿಗೆ ಇಷ್ಟವಾದ ಎಲ್ಲ ವಸ್ತುಗಳನ್ನು ನೀವು ಒಂದು ಬೌಲ್ನಲ್ಲಿ ಹಾಕಿ ನಾನು ಇಟ್ಟಿದ್ದೇನೆ ಲಕ್ಷ್ಮೀ ದೇವಿಯ ಪಕ್ಕದಲ್ಲೇನೆ. ಹಾಗೆ ಪುಸ್ತಕವನ್ನು ನೀವು ಆವತ್ತಿನ ದಿವಸ ಕನಕಧಾರ ಸ್ತೋತ್ರ, ಶ್ರೀ ಸೂಕ್ತ ಮತ್ತು ಲಕ್ಷ್ಮೀ ಸಹಸ್ರನಾಮ, ಲಲಿತಾ ಸಹಸ್ರನಾಮ, ಹಾಗೆ ಅದು ವರಮಹಾಲಕ್ಷ್ಮಿ ಹಬ್ಬದ ಒಂದು ವ್ರತ ಕಥೆಯನ್ನು ಸಹ ನೀವು ಓದಬೇಕಾಗಿರುತ್ತದೆ. ಇಷ್ಟು.
ದೀಪಾರಾಧನೆ ಅಂತ ವಿಷಯಕ್ಕೆ ಬಂದರೆ ನೀವು ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡ್ಬೋದು. ಆದರೆ ನಾನು ನಿಮಗೆ ಅದು ತುಪ್ಪದ ದೀಪವನ್ನು ಹಚ್ಚಿಟ್ಟು ಪೂಜೆ ಮಾಡುವುದನ್ನು ತಿಳಿಸ್ಕೊಡ್ತಾ ಇದ್ದೇನೆ. ದೀಪಾರಾಧನೆಯನ್ನು ಮಾಡಿಬಿಟ್ಟು ತುಪ್ಪದ ದೀಪಾರಾಧನೆ ಸಹ ಹಚ್ಚಿಟ್ಟು ಸಾಮಾನ್ಯ ಧೂಪವನ್ನು ಹಾಕಿ ಊದಿನ ಕಡ್ಡಿಯನ್ನು ಬೆಳಗಿ ದೀಪಾರಾಧನೆಯನ್ನು ನಾವು ವಿಶೇಷವಾಗಿ ಮಾಡಿಕೊಂಡು ಅಷ್ಟೋತ್ತರವನ್ನು ಮಾಡಬೇಕಾಗಿರುತ್ತದೆ. ಅಷ್ಟೋತ್ತರಕ್ಕೆ ನೀವು ಬನ್ನಿ ಪತ್ರೆ ಅಂದರೆ ಶಮಿ ಪತ್ರೆಯನ್ನು ಉಪಯೋಗಿಸ್ಕೊಳ್ಳೋದು ತುಂಬಾ ಸೂಕ್ತವಾದದ್ದು, ತುಂಬಾ ಒಂದು ಒಳ್ಳೆಯದು. ಏನಕ್ಕಪ್ಪ ಅಂತ ಅನ್ನೋದಾದರೆ ನಾನು ನಿಮಗೆ ಈಗಾಗಲೇ ತಿಳಿಸ್ಕೊಡ್ತಿದ್ದೇನೆ. ಹಣದ ಸಮಸ್ಯೆ ಇದ್ದರೆ ನೀವು ಆ ಶಮಿ ಪತ್ರೆಯಿಂದ ನೀವು ಅರ್ಚನೆ ಮಾಡಿಕೊಳ್ಳೋದಂತ ಮಾತ್ರ ಮರೆಯಬೇಡಿ ಈ ವರಮಹಾಲಕ್ಷ್ಮಿ ಹಬ್ಬದ ದಿನ. ಹಾಗೆ ಬಿಲ್ವಪತ್ರ ಸಹ ತುಂಬ ಒಂದು ಶ್ರೇಷ್ಠವಾದದ್ದು. ಈ ಶಿವನ ಪೂಜೆಯಲ್ಲಿ ನಾವು ಬಿಲ್ವಪತ್ರವನ್ನು ಇಡ್ತೀವಿ, ಆದರೆ ಲಕ್ಷ್ಮೀ ಪೂಜೆಗೆ ಸಹ ನಾವು ಇಡಬೇಕಾಗುತ್ತೆ. ಯಾವ ಕಾರಣಕ್ಕೆ ಅನ್ನೋದಾದರೆ ಶಿವನ ಪೂಜೆಯಲ್ಲಿ ಲಕ್ಷ್ಮೀ ದೇವಿಯು ಬಿಲ್ವಪತ್ರೆಯನ್ನಾಗಿ ಪರಿವರ್ತನೆಯಾಗಿ ಬರ್ತಾಳೆ ಅಂತ ನಂಬಿಕೆಯಲ್ಲಿ ನಾವು ಬಿಲ್ವಪತ್ರೆಯನ್ನು ಲಕ್ಷ್ಮೀ ದೇವಿ ಇಡಬೇಕಾಗುತ್ತದೆ. ನಂತರದಲ್ಲಿ ನೀವು ಎಲ್ಲ ಅರ್ಚನೆ ಸಹ ಮಾಡಿಕೊಂಡು ಕಾಯನ್ನು ಒಡೆದು ಮಂಗಳಾರತಿಯನ್ನು ಮಾಡಬೇಕಾಗುತ್ತದೆ. ಪಂಚಾರತಿಯನ್ನು ಮಾಡಿ ತುಂಬ ಒಂದು ಶ್ರೇಷ್ಠವಾದದ್ದು. ಇಲ್ಲವಾದ ಏಕಾರತಿ ಸಹ ನೀವು ಮಾಡ್ಕೋಬೋದು, ಕರ್ಪೂರ ಆರತಿ, ಏಕಾರತಿ ಈ ಥರ ನೀವು ಮಾಡಿಕೊಂಡು ತೀರ್ಥವನ್ನು ಪ್ರೋಕ್ಷಣೆ ಮಾಡಿ ನೀವು ಈ ಥರ ನೀವು ಸರಳವಾಗಿ ಪೂಜೆಯನ್ನು ಮಾಡ್ಕೋಬಹುದು. ರಾತ್ರಿ ಸಮಯದಲ್ಲಿ ಕೆಲವೊಬ್ಬರಿಗೆ ಒಂದು ಕುಂಕುಮವನ್ನು ಕೊಟ್ಬಿಟ್ಟು ನಂತರ ರಾತ್ರಿ ನೀವು ಕೆಂಪಾರತಿಯನ್ನು ಸಹ ನೀವು ಮಾಡಬೇಕಾಗುತ್ತದೆ. ಈ ಕೆಂಪಾರತಿಯನ್ನು ನೀವು ರಾತ್ರಿ ಮಾಡಿ ಸ್ವಲ್ಪ ಮಟ್ಟಿಗೆ ಹಣೆಗೆ ಇಟ್ಟು ಅದನ್ನು ವಿಸರ್ಜಿಸುವ ವಿಧಾನ ಯಾವ ರೀತಿ ಇರಬೇಕು, ಹಾಗೆ ಯಾವ ದಿನದಂದು ಮಾಡಬೇಕು ಅಂತ ನನಗೆ ಒಂದು ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. 5 ರೀತಿಯ ಹಣ್ಣುಗಳು, ಹಾಗೆ ನೀವು ಪ್ರಸಾದ ಅದೇ ದಿವಸ ನೀವು ಅದನ್ನು ನೀವು ಪ್ರಸಾದ ರೂಪವಾಗಿ ತೆಗೆದುಕೊಳ್ಳಬಹುದು. ಸೂತಕ ಇದ್ದವಂಥರು ಯಾವ ರೀತಿ ಈ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡಬೇಕಾಗಿರುತ್ತದೆ ಅನ್ನೋದಾದರೆ, ನಿಮ್ಮ ಮನೆಯವರು ಯಾರು ಸತ್ತಿದ್ರೆ ನೀವು ಒಂದು ತಿಂಗಳ ಕಾಲ ನೀವು ಈ ಯಾವುದೇ ಪೂಜೆಯನ್ನು ಮಾಡಲು ಆಗುವುದಿಲ್ಲ. ಒಂದು ತಿಂಗಳು ಕಂಪ್ಲೀಟ್ ಆಗಿದ ನಂತರ ನೀವು ನಿಮ್ಮ ಮನೆದೇವರ ಕಳಸವನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ನೀವು ಪೂಜೆಯನ್ನು ಮಾಡ್ಕೋಬಹುದು. ಆದರೆ ಲಕ್ಷ್ಮೀ ಕಳಸ ಅಂತ ನೀವು ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀವು ಪೂಜೆ ಮಾಡಲು ಬರುವುದಿಲ್ಲ. ಒಂದು ಆ ಪರಿಹಾರಕ್ಕಾಗಿ ನೀವು ಫೋಟೋ ವಿಗ್ರಹವನ್ನಿಟ್ಟು ನೀವು ಈ ಥರ ಸಿಂಪಲಾಗಿ ನೀವು ಪೂಜೆಯನ್ನು ಮಾಡ್ಕೋಬೋದು. ಬೇರೆ ನಿಮ್ಮ ಮನೆಯವರಲ್ಲ ಬೇರೆಯವರು ಸತ್ತಿದ್ರೆ ನೀವು ಅದು ಅಷ್ಟು ದಿನಗಳ ಕಾಲ ಒಂದು ಸೂತಕ ಕಳೆದುಕೊಂಡಿದ್ದ ನಂತರ ನೀವು ಒಂದು ವಿಶೇಷವಾಗಿ ನೀವು ಕಳಸವನ್ನು ಪ್ರತಿಷ್ಠಾಪಿಸಿ ನೀವು ಪೂಜೆಯನ್ನು ಮಾಡ್ಕೋಬೋದು. ಬೇರೆಯವರು ಆಗಿದ್ದರೆ, ನಿಮ್ಮ ಮನೆಯವರು ಆಗಿದ್ದರೆ ಮಾತ್ರ ಮಾಡಲು ಬರುವುದಿಲ್ಲ. ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಅಂದರೆ ಈ 16ನೇ ತಾರೀಕು ಯಾರಿಗೆ ಈ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡಲು ಆಗುವುದಿಲ್ವೋ ಅವರು 23ನೇ ತಾರೀಕು ಶುಕ್ರವಾರ ಅಂದರೆ ಮೂರನೇ ಶುಕ್ರವಾರ ಸಹ ನೀವು ಆಚರಣೆ ಮಾಡಬಹುದು. ಅದು ಸಹ ಒಳ್ಳೆಯದೇನೆ. ನೋಡಲ್ಲ ಫ್ರೆಂಡ್ಸ್, ನಿಮಗೆ ಕಳಸವನ್ನು ಸ್ಥಾಪಿಸದೆ ಬರೀ ಲಕ್ಷ್ಮಿ ಫೋಟೋ ಹಾಗೆ ವಿಗ್ರಹವನ್ನಿಟ್ಟು ಯಾವ ರೀತಿ ನೀವು ವರಮಹಾಲಕ್ಷ್ಮಿ ಹಬ್ಬದಂದು ಸಿಂಪಲಾಗಿ ಪೂಜೆ ಮಾಡಬೇಕು ಸಂಪೂರ್ಣವಾದ ಒಂದು ವಿಧಾನವನ್ನು ತಿಳಿಸ್ಕೊಟ್ಟಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thank you.